ನಮಸ್ತೆ ಫ್ರೆಂಡ್ಸ್, V Fashion ಚಾನಲ್ಗೆ ಸ್ವಾಗತ. ನಾನು vijayalakshmi. ಸೊ ಇವತ್ತಿನ ಟಾಪಿಕ್ಕು ನೋಡ್ತಾ ಇದ್ದೀರಾ, ನಿಮಗೆ ಗೊತ್ತಾಗುತ್ತೆ, ಒಂದಷ್ಟು ಬ್ಲೌಸ್ನ ಜೋಡಿಸಿಟ್ಕೊಂಡಿದ್ದೀನಿ. ಸೊ ಎಲ್ಲ ಸಿಂಪಲ್ ಡಿಸೈನು, ಸಿಂಪಲಾಗಿ ಇಷ್ಟಪಡೋವಂಥವರಿಗೆ ಈ ಡಿಸೈನು. ಸೊ ಎಲ್ಲ ಒಬ್ರದೇ ಒಂದೇ ಸೈಜ್ ಮೆಷರ್ಮೆಂಟು. ಇದರಲ್ಲಿ ನಾನು ಕೆಲವೊಂದು ವಿಡಿಯೋಸ್ನ ಮಾಡಿ ಅಪ್ಲೋಡ್ ಮಾಡಿದ್ದೀನಿ, ಕೆಲವೊಂದಷ್ಟು ನಾನು ಮಾಡಿಲ್ಲ. ಸೊ ಒಂದೆರಡು ಮೂರು ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ ಅಷ್ಟೇ. ಸೊ ಇದರಲ್ಲಿ ಸೊ ಯಾವ ರೀತಿ ಡಿಸೈನ್ ಮಾಡಿದ್ದೀನಿ ಅಂತ ನೋಡೋಣ ಬನ್ನಿ. ಫಸ್ಟಿಗೆ ನಾನು ನಾರ್ಮಲ್ ಬ್ಲೌಸ್ ತೋರಿಸ್ತೀನಿ. ಇದು normal sari. So normal sari ಇದು. ಸೊ ನಾರ್ಮಲ್ ರೌಂಡ್ ನೆಕ್, ಸ್ವಲ್ಪ ಪಾಟ್ ನೆಕ್ ಶೇಪ್ ಥರ ಇಟ್ಟು ಒಂದು ಟೈಯಿಂಗ್ ಕೊಟ್ಟಿದ್ದೀನಿ. ಸೊ ಇದು ಬಂದು ನಾರ್ಮಲ್ ಬ್ಲೌಸು. ಇದಕ್ಕೆ ನಾನೊಂದು ಗೋಲ್ಡ್ ಕಲರಲ್ಲಿ ಪೈಪಿಂಗ್ ಕೊಟ್ಟಿದ್ದೀನಿ. ಸ್ವಲ್ಪ ಲುಕ್ಕಾಗಿ ಕಾಣಲಿ, ಒಂದೇ ಥರ ಇದ್ದರೆ ಅಷ್ಟು ಚೆನ್ನಾಗಿರಲ್ಲ ಅಂತ. ಸೊ ಇದು ಫಸ್ಟ್ ಬಂತು normal blouse. So next blouse ಹೋಗೋಕೆ ಮುಂಚೆ ಸೊ ಏನು ಮಾಡಬೇಕು ಹೇಳಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಷ್ಟೇ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ಸಬ್ಸ್ಕ್ರೈಬ್ ಮಾಡಿ, ನನ್ನ ವಿಡಿಯೋನ ಶೇರ್ ಮಾಡಿ. ಸೊ ಯಾರ್ಯಾರಿಗೆಲ್ಲ ಅವಶ್ಯಕತೆ ಇದೆ ದಯವಿಟ್ಟು ನನ್ನ ವಿಡಿಯೋ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನೋಡಿ. ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ತಾ ಇದ್ದೀರಲ್ಲ ಕೆಲವೊಂದಷ್ಟು ಜನ, ಸೊ ಅಂಥವ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನೋಡಿ. ಸೊ ಅಷ್ಟೇ. ಸೊ ಇದು ಗೊತ್ತಲ್ಲ, ರೆಡಿಮೇಡ್ ಅಂದರೆ ಮೊದಲೇ ಬ್ಲೌಸ್ ಪೀಸಲ್ಲೇ ಬಂದಿರುವಂಥ ಎಂಬ್ರಾಯ್ಡ್ರಿ. ಸೊ ಇದಕ್ಕೆ ನಾನು ಯಾವ ರೀತಿ ಮಾಡಿದ್ದೀನಿ ಅಂದರೆ, ಸೊ ನೋಡಿ, ಇದಕ್ಕೆ ನಾನು ಈ ರೀತಿ ಒಂದು ಶೇಪ್ ಕೊಟ್ಟು ಒಂದು ಲೇಸ್ ಅಟ್ಯಾಚ್ ಮಾಡಿದ್ದೀನಿ. ಸೊ ಈ ಶೇಪ್ಗೆಲ್ಲ ಸ್ವಲ್ಪ ಬ್ರಾಡ್ ಜಾಸ್ತಿ ಇಟ್ಕೊಂಡ್ರೆ ಲುಕ್ ಬರುತ್ತೆ. ಸೊ ಇವಾಗ ನಾನು ಏನು ಇವ್ರು ನನ್ನ ಕಸ್ಟಮರು, ಇವರು ಜಾಸ್ತಿ ಬ್ರಾಡ್ ಇಡಲ್ಲ. So medium broad. So medium ಬ್ರಾಡಲ್ಲಿ ಮಾಡಿರೋಂಥದ್ದು ಒಂದು ರೆಡ್ ಕಲರ್ ನೋಡಿ, ಇಲ್ಲಿ ರೆಡ್ ಕಲರು ಎಂಬ್ರಾಯ್ಡ್ರಿ ಬಂದಿದೆ. ಸೊ ಹಾಗಾಗಿ ರೆಡ್ ಗೋಲ್ಡು ಮಿಕ್ಸ್ ಇರುವಂಥ ಒಂದು ಲೇಸ್ ಹಾಕಿದ್ದೀನಿ. ಸೊ ಒಂದು ಟೈಯಿಂಗ್ ಮಾಡಿದ್ದೀನಿ. ಸೊ ಇದು ಎರಡನೇ ಬ್ಲೌಸ್ ಆಯಿತು. ಸೊ ಮೂರನೇ ಬ್ಲೌಸು ನೋಡಿ, ಇದು ಅಷ್ಟೇ ಬ್ಲೌಸ್ ಪೀಸಲ್ಲೇ ಬಂದಿರುವಂಥ ಎಂಬ್ರಾಯ್ಡ್ರಿ. ಏನೇನು ಎಂಬ್ರಾಯ್ಡ್ರಿ ಎಲ್ಲ ಬಂದಿರುತ್ತೆ ನಾನು ಆಲ್ಮೋಸ್ಟ್ ಸ್ಲೀವ್ಗೆ ಯೂಸ್ ಮಾಡ್ಕೊಳ್ತೀನಿ, ತುಂಬ ಚೆನ್ನಾಗಿ ಲುಕ್ ಬರುತ್ತೆ. ಸೊ ಇದು ಅಷ್ಟೇ ನೋಡಿ, ಒಂದು ಗೋಲ್ಡ್ ಕಲರಲ್ಲಿ ಪೈಪಿಂಗ್ ಕೊಟ್ಟಿದ್ದೀನಿ. ಸೊ ಒಂದು ಶೇಪ್ ಕೊಟ್ಟು ಸೊ ಸ್ಲೀವ್ಗೆ ಈ ಥರ ಮಾಡಿದ್ದೀನಿ. ಸೊ ನೆಕ್ಸ್ಟ್ ಬಂತು ನೋಡಿ, ಈ ಡಿಸೈನ್ನ ನಾನು ಅಪ್ಲೋಡ್ ಮಾಡಿದ್ದೀನಿ ಹೇಗೆ ಮಾಡೋದು ಅಂತ. ಸಿಂಪಲಾಗಿ ಮಾಡುವಂಥ ಡಿಸೈನು, ತುಂಬ ಲುಕ್ಕಾಗಿ ಬರುತ್ತೆ. ಸೊ ಒಂದು ಟೈಯಿಂಗ್ ಕೊಟ್ಟಿದ್ದೀನಿ, ವೇರ್ ಮಾಡಿದಾಗಂತೂ ತುಂಬ ಚೆನ್ನಾಗಿ ಬರುತ್ತೆ ಇದು. ಸೊ ನೆಕ್ಸ್ಟ್ ಒಂದು ಡಿಸೈನ್ ಬಂದು ನೋಡಿ, front deep neck, back boat neck. So ಯಾವ ರೀತಿ ಮಾಡೋದು ಅಂತ. ಸೊ ಈ ಇದು ಬ್ಲೌಸ್ ಪೀಸ್ ಏನು ಸ್ಪೆಷಲ್ ಅಂದರೆ, ಒಂದೇ ಥರ ಡಿಸೈನ್ ಎಲ್ಲ ಒಂದೇ ಥರ, ಬಟ್ ಕಲರ್ಸ್ ಚೇಂಜು. ಸೊ ಮೂರು ಪೀಸ್ ಕೊಟ್ಟಿದ್ದಾರೆ, ಮೂರಕ್ಕೂ ಯಾವ್ದಾದ್ರು ನೀವೇ ಒಂದು ಡಿಸೈನ್ ಸೆಲೆಕ್ಟ್ ಮಾಡಿ ಮಾಡಿ ಅಂತ ಹೇಳಿದರು. ಸೊ ನೋಡಿ, ಸೊ ಫ್ರಂಟ್ ಡೀಪ್ ನೆಕ್ಕು, ಬ್ಯಾಕಲ್ಲಿ boat neck.
ಸೊ ಇದಕ್ಕೆ ನಾನು ಏನು ಮಾಡಿದ್ದೀನಿ ಅಂದರೆ ಸುಮ್ಮನೆ ಈ ಥರ ಶೇಪೆಲ್ಲ ಕೊಟ್ಬಿಟ್ಟು ಹಾಗೆ ಬಿಟ್ಟರೆ ಲುಕ್ ಬರಲ್ಲ ಅಂತ ಹೇಳ್ಬಿಟ್ಟು ಬ್ಲ್ಯಾಕ್ ಕಲರ್ ಲೇಸ್ನೇ ಸ್ವಲ್ಪ ಶೈನಿಂಗ್ ಇರುವಂಥದ್ದು ತಂದು ಹಾಕಿದ್ದೀನಿ. ಸೊ ಇದು ಡೈರೆಕ್ಟ್ ನೋಡುವಾಗ ತುಂಬ ಚೆನ್ನಾಗಿ ಲುಕ್ ಕಾಣಿಸ್ತಾ ಇದೆ, ತುಂಬ ಚೆನ್ನಾಗಿರುತ್ತೆ. ಮತ್ತು ಇದು ಬಂದು ಈ ಶೇಪ್ಗೆ ಬಂದು ಬ್ರಾಡ್ ಜಾಸ್ತಿ ಇರಬೇಕು. ಸೊ ಸ್ವಲ್ಪ ಇಲ್ಲಿಂದ ಈ ರೀತಿ ಬ್ರಾಡ್ ಇಟ್ಕೊಂಡ್ರೆ ಈ ಶೇಪ್ ಅನ್ನೋದು ತುಂಬ ಚೆನ್ನಾಗಿ ತುಂಬ ಲುಕ್ಕಾಗಿ ಬರುತ್ತೆ. ಸೊ ಇದು ನನ್ನ ಬ್ಲೌಸು. ಸೊ ಇದೇ ಥರ ಬ್ಲೌಸ್ ಪೀಸಲ್ಲಿ ಮತ್ತೊಂದು ಕ್ರೀಮ್ ಕಲರ್ ಕೊಟ್ಟಿದ್ದಾರೆ ನೋಡಿ. ಸೊ ಇದಕ್ಕೆ ನೋಡಿ ನಾನು ಇದು ಅಷ್ಟೇ front deep neck, back boat neck ಇಟ್ಟು ಸ್ಟಿಚ್ ಮಾಡಿದ್ದೀನಿ. ಸೊ ನೋಡಿ ಕ್ರೀಮ್ ಕಲರ್ ಬ್ಲೌಸು ನೋಡಿ, ಕ್ರೀಮ್ ಕಲರ್ ಲೇಸ್ನೇ ತೊಗೊಂಡು ನಾನು ಅಟ್ಯಾಚ್ ಮಾಡಿದ್ದೀನಿ. ಸಿಂಪಲ್ ಡಿಸೈನ್. ಇವೆಲ್ಲ ಏನಪ್ಪ ಅಂದರೆ ಬ್ರಾಡ್ ಜಾಸ್ತಿ ಇಟ್ಕೊಂಡ್ರೆ ತುಂಬ ಲುಕ್ ಬರುತ್ತೆ. ಸೊ ಇದು ಬಂದು ನನ್ನ ಲಿಮಿಟು. ಸೊ ಇದಕ್ಕೊಂದು ನಾನು ಈ ರೀತಿ ಲಟ್ಕನ್ ಮಾಡಿ ಹಾಕಿದ್ದೀನಿ, ತುಂಬ ಚೆನ್ನಾಗಿ ಕಾಣ್ತಾ ಇದೆ. ಸೊ ಇದೇ ಥರ ಇನ್ನೊಂದು ಬ್ಲೌಸು. ಸೊ ಇದು ನನ್ನ ಇದು ಈ ಬ್ಲೌಸ್ ಇವಾಗ ಎರಡು ಏನು ತೋರಿಸ್ದೆ, ಸೊ ಅದರದ್ದೇ ಬ್ಲೌಸ್ ಪೀಸು. ಸೊ ಇದು ಅಷ್ಟೇ front deep neck, back boat neck. So ಬ್ಯಾಕಲ್ಲಿ ನಾನು ಈ ರೀತಿ ಡಿಸೈನ್ ಮಾಡಿದ್ದೀನಿ. ಸಿಂಪಲಾಗಿ ಸಾಕು ಅಂದರು ಸಿಂಪಲಾಗಿ ಮಾಡಿದ್ದೀನಿ. ಸೊ ಇವರು ಸ್ವಲ್ಪ ಬ್ರಾಡೆಲ್ಲ ಜಾಸ್ತಿ ಇಡಲ್ಲ ನೋಡಿ. ಇದು ಬಂದು ಫ್ರಂಟಲ್ಲಿ ಡೀಪ್ ನೆಕ್ಕು. ಸೊ ಮೂರೂ ಬ್ಲೌಸು ಒಂದೇ ಬ್ಲೌಸ್ ಪೀಸು, ಕಲರ್ ಚೇಂಜ್ ಅಷ್ಟೇ. ಸೊ ನೆಕ್ಸ್ಟು ನೋಡಿ ಇದು ಗ್ರೀನ್ ಕಲರ್ ಸ್ಯಾರಿ. ಸೊ ಸಿಂಪಲಾಗಿ ಡಿಸೈನ್ ಮಾಡಿ ಅಂತ ಅಂದರು. ನಾ ಏನು ಮಾಡಿದೆ, ಬ್ಲೌಸು ನಾರ್ಮಲ್ ಎಲ್ಲ ಸ್ಟಿಚ್ ಮಾಡಿ ಒಂದು ಈ ಥರ ಶೇಪ್ ಕೊಟ್ಟು ಈ ಬಟ್ಟೆ ಮಿಗುತ್ತಲ್ಲ ಬ್ಲೌಸ್ ಪೀಸಲ್ಲಿ ಈ ರೀತಿ ಬಟ್ಟೆ ಮಿಗುತ್ತಲ್ಲ, ಸೊ ಆ ಮಿಕ್ಕಿರುವಂಥ ಬಟ್ಟೆಯಲ್ಲಿ ಚಿಕ್ಕ ಚಿಕ್ಕದಾಗಿ ಆ ಬಟ್ಟೆನ ಇದೇನಿದೆ ಇಷ್ಟು ಕಟ್ ಮಾಡಿಕೊಂಡು ಅದಕ್ಕೆ ಪಾಟ್ಲಿ ಬಟನ್ನಿಂದ ಹಾಕಿ ಕಟ್ಬಿಟ್ಟು ಈ ರೀತಿ ಹಾಕಿದ್ದೀನಿ. ತುಂಬ ಲುಕ್ಕಾಗಿ ಕಾಣುತ್ತೆ ಡೈರೆಕ್ಟಾಗಿ ನೋಡ್ತಾ ಇರೋದಕ್ಕಂತೂ. ಸೊ ಇದೇ ಥರದ್ದು green colour blouse next. So ಈ ಡಿಸೈನ್ನ ಹೇಗೆ ಮಾಡೋದು ಅಂತ ನಾನು ಅಪ್ಲೋಡ್ ಮಾಡಿದ್ದೀನಿ. ತುಂಬ ರಿಚಾಗಿ ಬಂದಿದೆ, ತುಂಬ ಚೆನ್ನಾಗಿ ಬಂದಿದೆ. ಅದೇ ಡೈರೆಕ್ಟ್ ನೋಡುವಾಗ ಇದು ತುಂಬ ಹೈಲೈಟಾಗಿ ಕಾಣುತ್ತೆ. ಸೊ ಇಷ್ಟು ಒಬ್ರದೇ. ಸೊ ಇಷ್ಟು ಡಿಸೈನ್ ಮಾಡಿದ್ದೀನಿ. ಸೊ ಇವಾಗ ತೊಗೊಂಡೋಗ್ಬಿಡ್ತಾರೆ. ಸೊ ಇನ್ನೂ ಎರಡು ಬ್ಲೌಸ್ ಇದೆ. ಸೊ ನೋಡಿ ಇದು ಬಂದು ಮಷಿನ್ ಎಂಬ್ರಾಯ್ಡ್ರಿ. ಸೊ ನೋಡಿ ಇದು ಮಷಿನ್ ಎಂಬ್ರಾಯ್ಡ್ರಿ. ಸೊ ಹೀಗೆ ಬಂದಿದೆ, ಚೆನ್ನಾಗಿದೆ ಡಿಸೈನು. ಸೊ ಕಲರ್ ಕಾಂಬಿನೇಷನ್ ಇದ್ದರೆ ಕಾಂಬಿನೇಷನಲ್ಲಿ ಎಂಬ್ರಾಯ್ಡ್ರಿ ಮಾಡಿಸಿದ್ರೆ ತುಂಬ ಚೆನ್ನಾಗಿ ತುಂಬ ಲುಕ್ಕಾಗಿ ಬರುತ್ತೆ. ಸೊ ಫೈನಲಿ ಇದು ಬಂದು ಹ್ಯಾಂಡ್ ವರ್ಕ್. ಸೊ ನೋಡಿ ಫ್ರಂಟಲ್ಲೂ ಅಷ್ಟೇ ನಾನು ಇಷ್ಟು ಮಾಡಿಸಿದ್ದೀನಿ, ಸ್ಲೀವಲ್ಲೂ ಬಂದಿದೆ. ಸೊ ಹಾಗೆ ಬ್ಯಾಕಲ್ಲಿ ಈ ರೀತಿ ಬಂದು ಇಲ್ಲಿ ಒಂದೊಂದು ಡಾಟ್ ಕೊಡಿಸಿದ್ದೀನಿ. ಸೊ ಇದು ಇದೆಲ್ಲ ಬೀಡ್ಸು. ಸೊ ಇದರಲ್ಲಿ ಗೋಲ್ಡ್ ಕಲರ್ನ ಒಂಚೂರು ನಾವು ಅಪ್ಲೈ ಮಾಡಿಲ್ಲ. ಏನಕ್ಕೆ ಅಂದರೆ ಈ ಸ್ಯಾರಿನಲ್ಲಿ ನೋಡಿ ಈ ಸ್ಲೀವ್ ಮೇಲೆ ಕಾಣಿಸ್ತಾ ಇದೆ ಸಿಲ್ವರ್ ಕಲರು, ಆ ಸಿಲ್ವರ್ ಕಲರ್ ಅಷ್ಟೇ. ಸೊ ಇದಕ್ಕೆ ಟೈಯಿಂಗ್ ಮಾಡಬೇಕು, ನಾನು ಇನ್ನೂ ಟೈಯಿಂಗ್ ಮಾಡಿ ಹಾಕಿಲ್ಲ. ಸೊ ಇದನ್ನು ಅಷ್ಟೇ ಬ್ರಾಡ್ ಇಟ್ಕೊಂಡು ಇನ್ನು ಸ್ವಲ್ಪ ಇದು ಮಾಡಿಸ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ಸೊ ಇವ್ರದ್ದು ಬ್ರಾಡ್ ಸ್ವಲ್ಪ ಕಡಿಮೆ. ಸೊ ಹ್ಯಾಂಡ್ ವರ್ಕ್ ಇದು ತುಂಬ ಚೆನ್ನಾಗಿ ಬಂದಿದೆ, ತುಂಬ ಲುಕ್ಕಾಗಿ ಕಾಣಿಸ್ತಾ ಇದೆ. ವೇರ್ ಮಾಡಿದ್ರೆ ಅಂತೂ ತುಂಬ ಸೂಪರಾಗಿ ಬರುತ್ತೆ. ಸೊ ಇದಕ್ಕೊಂದು ಟೈ ಮಾಡಿ ಹಾಕಬೇಕು, ತುಂಬ ಚೆನ್ನಾಗಿರುತ್ತೆ. ಸೊ ಸ್ಯಾರಿ ಬಂದು ನಿಮ್ಗೆ ಇಲ್ಲಿ ಕಾಣಿಸ್ತಿದೆಯಲ್ಲ ಪಿಂಕ್ ರೆಡ್ಡಿಶ್ ಥರ, ಸೊ ಅದು ಬಂದು ಸ್ಯಾರಿ ಕಲರು. ಸೊ ಆ ಸ್ಯಾರಿ ಕಲರ್ನ ನಾನು ಈ ರೀತಿ ಸೆಂಟರಲ್ಲಿ ಕೊಡಿಸ್ಬಿಟ್ಟು, ಸೊ ಈ ರೀತಿ ಇದು ವೈಟ್ ಮೋತಿ ಮುತ್ತುಗಳು. ಸೊ ಸೆಂಟರಲ್ಲಿ ಒಂದು ಶೈನಿಂಗ್ ಥರದ್ದು ಒಂದು ಬೀಡ್ಸ್ ಹಾಕಿದೆ. ಸೊ ತುಂಬ ಲುಕ್ಕಾಗಿ ತುಂಬ ಚೆನ್ನಾಗಿ ಬಂದಿದೆ. ಸೊ ಇದು ಈಗ ಜಸ್ಟ್ ಇವಾಗಷ್ಟೇ ಮುಗೀತು. ಸೊ ಇನ್ನೇನು ಒಂದು ಹಾಫ್ ಆನ್ ಅವರಲ್ಲಿ ತೊಗೊಂಡು ಹೋಗ್ಬಿಡ್ತಾರೆ. ಸೊ ಒಂದು ವಿಡಿಯೋ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡಿದೆ. ಸೊ ಹೇಗೆ ಅನ್ನಿಸ್ತು, ಯಾವ ಡಿಸೈನ್ ನಿಮ್ಗೆ ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ. ಇದೊಂದು ಒಂದು ನಾಲ್ಕೈದು ದಿವಸದಲ್ಲಿ ಸ್ಟಿಚ್ ಮಾಡಿರುವಂಥ ಬ್ಲೌಸ್ಗಳಿವೆಲ್ಲ. ಸೊ ಎಲ್ಲ ಆಲ್ಮೋಸ್ಟು ಡಿಸೈನೇ. ಸೊ ಇನ್ನೂ ಇದು ಡಿಸೈನ್ಸ್ ಬೇರೆ ಬೇರೆ ಮಾಡಿದ್ದೀನಿ, ಬಟ್ ಅವೆಲ್ಲ ಇನ್ನೂ ಸ್ವಲ್ಪ ಫಿನಿಶ್ಡ್ ಆಗಿಲ್ಲ. ಸೊ ಅದನ್ನು ಸೈಡಲ್ಲಿ ಇಟ್ಟಿದ್ದೀನಿ. ಸದ್ಯಕ್ಕೆ ಇಷ್ಟು ಬ್ಲೌಸ್ ಫಿನಿಶ್ಡ್ ಆಗಿತ್ತು. ಸೊ ಹಾಗಾಗಿ ನಾನು ನಿಮಗೆ ಇದು ಒಂದು ವಿಡಿಯೋ ಮಾಡಿ ತೋರಿಸೋಣ ಇಷ್ಟು ಡಿಸೈನ್ದು ಅನ್ನೋದು ಒಂದು ಐಡಿಯಾ ಬಂತು. ಸೊ ಹಾಗಾಗಿ ಮಾಡಿದೆ. ಸೊ ಈ ಟಾಪಿಕ್ ನಿಮ್ಗೆ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಓಕೆ, ಯಾವ ಡಿಸೈನ್ ಇಷ್ಟ ಆಯಿತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕೋದನ್ನು ಮರಿ ಮರಿಬೇಡಿ. ಸೊ ಎಲ್ಲ ಸಿಂಪಲ್ ಡಿಸೈನ್, ಯಾವುದು ಕ್ರಿಟಿಕಲ್ ಡಿಸೈನ್ ಅಲ್ಲ, ಎಲ್ಲನೂ ಸಿಂಪಲ್ ಡಿಸೈನು, ಎಲ್ಲ ಈಸಿಯಾಗಿ ಮಾಡುವಂಥ ಡಿಸೈನು. ಸೊ ಕ್ರಿಟಿಕಲ್ ಡಿಸೈನ್ ಇನ್ನೂ ನಾನು ನಿಮಗಿನ್ನೂ ಅಪ್ಲೋಡ್ ಮಾಡಿಲ್ಲ, ಇನ್ನು ಮುಂದಕ್ಕೆ ಅಪ್ಲೋಡ್ ಮಾಡ್ತೀನಿ. ಯಾಕಂದರೆ ಬಿಗಿನರ್ಸು ಕ್ರಿಟಿಕಲ್ ಡಿಸೈನ್ ನೋಡಿದ್ರೆ ಸ್ಕಿಪ್ ಮಾಡಿಬಿಡ್ತಾರೆ ವಿಡಿಯೋ, ಅಯ್ಯೋ ಇದು ನನ್ನ ಕೈಯಲ್ಲಿ ಆಗಲ್ಲಪ್ಪ ಅನ್ನೋದು ಬಂದ್ಬಿಡುತ್ತೆ ಅಂತ. ನಾನು ಇಷ್ಟು ದಿವಸ ಬರೀ ಸಿಂಪಲ್ ಡಿಸೈನ ಆರಿಸಿ ಆರಿಸಿ ನಾನು ನಿಮಗೆ ಡಿಸೈನ್ಸ್ ಮಾಡೋದನ್ನು ಅಪ್ಲೋಡ್ ಮಾಡಿದ್ದೆ. ಸೊ ಇನ್ನು ಮುಂದೆ ನಾನು ಏನೇನೆಲ್ಲ ಕ್ರಿಟಿಕಲ್ ಡಿಸೈನ್ ಮಾಡ್ತೀನಿ, ಟಫೆಸ್ಟ್ ಡಿಸೈನ್ ಮಾಡ್ತೀನಿ, ಅದನ್ನು ಈಸಿಯಾಗಿ ಹೇಗೆ ಮಾಡೋದು ಅನ್ನೋದನ್ನು ಅಪ್ಲೋಡ್ ಮಾಡ್ತೀನಿ. ಹೇಗೆ ಈಸಿಯಾಗಿ ಮಾಡ್ಬೋದು ಅನ್ನೋ ಒಂದು ಐಡಿಯಾ ಟಿಪ್ಸ್ ಕೊಟ್ಬಿಟ್ಟು ಅಪ್ಲೋಡ್ ಮಾಡ್ತೀನಿ. ಸೊ ಓಕೆ, ಮರಿಬೇಡಿ ಯಾವ ಡಿಸೈನ್ ಇಷ್ಟ ಆಯಿತು ಅಂತ ಕಮೆಂಟ್ ಬಾಕ್ಸಲ್ಲಿ ಹಾಕೋದು. ಸೊ ನೆಕ್ಸ್ಟು ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆಗೆ ಸಿಗ್ತೀನಿ. ನನ್ನ ವಿಡಿಯೋ ಶೇರ್ ಮಾಡಿ, ದಯವಿಟ್ಟು ನನ್ನ ವಿಡಿಯೋ ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಸೊ ನೆಕ್ಸ್ಟ್ ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you.